ಕಲ್ಲವ ಕೆಳ ಮಲ್ಲವ, ಮಲ್ಲವ ಕೆಳ ನಿಂಗವ, ನಿಂಗವ ಕೆಳ ನೀಲವ, ಮದುವೆ ಒಂದಾಗತೈತಿ, ಓಹೋ ಮದುವೆ ಒಂದಾಗತೈತಿ. ಕಲ್ಲವ ಕೆಳ ಮಲ್ಲವ, ಮಲ್ಲವ ಕೆಳ ನಿಂಗವ, ನಿಂಗವ ಕೆಳ ನೀಲವ, ಮದುವೆ ಒಂದಾಗತೈತಿ, ಓಹೋ ಮದುವೆ ಒಂದಾಗತೈತಿ. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಏನ್ ಮದಿ ಐತ್ರಿ ಮದಿ, ಸೌಕಾರ ಮದಿ ಅಂತೀನಿ. ಇವು ನವನ ಹಡ ಒಯ್ದು ಹುಗ್ಗಿ ಊಟ ಮಾಡಿರಿ. ಹುಗ್ಗಿ ಊಟ ಜಗ್ಗಿ ಹೊಡ್ತಾ ಹೊಡೆದ್ರ ಮುಂಗೈ ಇಳಿದಿತ್ತು ನೋಡ್ರಿ. ಬಾಲುಷ ಬಾಯಿ ಆಡಿಸಿ ಇನ್ನು ಮುಂದೆ ಜಿಲೇಬಿ ತಿನ್ಬೇಕನ್ನೋದ್ರ ಜೊಲ್ಲೆ ಸೋರಿ ಹೋಯ್ತು ನೋಡ್ರಿ. ಮುಂದೆ ದಪಾಟಿ ಕಟಿ ರೊಟ್ಟಿ ಏನೇನೇನೇನೋ ಇತ್ರಿ. ಆ ಕಡೆ ನಾವು ನೋಡ್ಲಿಲ್ಲ, ಬರೇ ಮತ್ತವ್ರ ಮದ್ಯಾಗ ತಿಂದ ಕಿಸಿನ ಮಂದಿ ಮುಂದೆ ಹೇಳೋದೈತ್ರಿ. ನಮ್ಮ ಮದಿ ಯಾವಾಗ ಅಂತೀನಿ.
ಲೇ ಕಳ್ಳ, ಲಗ್ನ ತಾರೀಖ್ ಕಾರುಣಿಗೆ ಮುಗ್ದಾವಲೆ, ಈ ಯಾವ ತಾರೀಕಿಗೆ ಲಗ್ನ ಮಾಡ್ಕೋತಿ? ಅದು ಏನೋ ಅಂತಾರಲ್ಲ, ಲಗ್ನ ತಾರೀಖ್ ಮಾಡಿ ಮುಗಿದ ಮ್ಯಾಗ ಕತ್ತಿಗೆ ಭಾಷೆಂಗ್ ಕಟ್ಟಬೇಕಂತ, ಹಂಗಾಗೈತ್ ನೋಡಿ ನಿನ್ ಬಾಳೆ. ಮುಂದಿನ ವರ್ಷ ಮಾಡ್ಕೊಳತ್ ಬಿಡು ದೋಸ್ತ.
ಬಂದೆಪ್ಪ ನೀ ಕರಿಬೈ ತೊಗೊಂಡ್ ಕಿಸಿಂದ್ರ ಏನಾರೇ ಮಾಡಿ ಕಿಸಿಂದ್ರಿ. ಇವ್ ಅವನು ಹೊತ್ತು ಹೊಂಡದ್ರ ಹೊಡೆದ್ ತೆಗಿಬೇಕನ್ನೋದ್ರಾಗ ಮಗ ಶನಿ ಗಂಟೆ ಬಿದ್ದಂಗ ಬಿದ್ದಂಗ ನಿನಗೆ ಏನ್ ಮಾಡ್ಲಿ ಅಂತೀನಿ ನಿನಗ.
ನನಗೇನು ಮಾಡ್ತಲೇ ಕಳ್ಳ, ನಿನ್ನ ಸಾವ್ಕಾರ ಲಗ್ನದಾಗ ಏನು ಮದುವೆ ಐತೆ ಅಂತೀನ್ರಿ. ಮದುವೆ ಎಲ್ಲರೂ ಹುಡುಗಿಯರಂತೂ ಕಂಡಪಟ್ಟಿ ಬಂದಿರು. ಅವ್ರಿಗೆ ನೋಡಿ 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 ಕಣ್ಣು ಬ್ಯಾನ್ ಆಗ್ಯಾವ. ಅವ್ರಿಂದ ಬೆನ್ನ ಹತ್ತಿ ತಿರ್ಗ್ಯಾಡಿ ತಿರ್ಗ್ಯಾಡಿ ಕಾಲು ಬ್ಯಾನ್ ಆಗ್ಯಾವ. ದೋಸ್ತ, ನೀ ಖರೆ ನನ್ನ ದೋಸ್ತ ಆದ್ರೆ ಒಂದು ಸ್ವಲ್ಪ ಮೈ ಕೈ ಒತ್ತಿ ಆರಾಮ್ ಮಾಡ್ತಿ.
ಹಾ, ಆ ಮದಿಗೆ ನೀನು ಬಂದಿದಿ ಮಗನ?
ಲೇ ಮಳ್ಳ, ಬರೋದಷ್ಟೇಕ ಕೆಂಚುನ ಇಬ್ರು ಮಂದಿ ಕೂಡಿ ಬಂದ ಬೀಗರಿಗೆಲ್ಲ ಊಟ ವ್ಯವಸ್ಥೆ ಮಾಡಿ ಜೋಡಿಲ್ ಕೂತು ಆಯಾರ್ ಮಾಡ್ಕೊಂಡು ಬಂದೀವಲ್ಲ ಏ ಕಳ್ಳ.
ಹಾ, ಕಳ್ಳನ್ ನಂಬ್ರಿ, ನಾ ಕಳ್ಳ, ಕಳ್ಳನ್ ನಂಬ್ರಿ, ಆದ್ರೆ ಈಗ ಮಗನ ಕುಳ್ಳಗ್ ನಂಬೇಡ್ರಿ. ಮಗನ ಈಟೆಲ್ಲ ನನಗ ನೀ ಹೇಳಗತ್ತಿದಿ, ಜೋಡಿಲಿ ಕೂತ ಆಯಾರ ಮಾಡ್ಕೊಂಡಿ ಬಂದ್ ಬೀಗರು ಊಟಕ್ಕೆ ನೀಡ್ದಿ, ಇದೆಲ್ಲ ನೋಡಿ ಕಿಸಿಂದ್ರ ತಿರುಪತಿ ನಿನಗ ಸುಂಬಿಟ್ಟ.
ಸುಮ್ ಬಿಡೋದು ಅಷ್ಟೇ ಯಾಕೋ, ಓಡಿ ಬಂದು ನನ್ನ ಟೆಪ್ಪಿ ಹಾಕೊಂಡು ಆಶೀರ್ವಾದ ಮಾಡಿ ಆದಷ್ಟು ಬೇಗ ಕೆಂಚಂದು ನಂದು ಲಗ್ನ ತಾರೀಕು ಫಿಕ್ಸ್ ಮಾಡ್ತೀನಂತ ಹೇಳಿ ಕಳ್ಸ್ಯಾನಲ್ಲೇ.
ಹಾ, ಇದು ಹೇಳದ್ ನೀ ಖರೇನೆ?
ನಿಮ್ಮ ಅಪ್ಪ ನಾಣಿಗೂ ಖರೆ ಐತ್ ನೋಡು ದೋಸ್ತ.
ಕೆಂಚು ನನ್ನ ಕೈ ಬಿಟ್ಟು ಹೋದೆನ ಕೆಂಚು. ಸೂಜಾಗದಾರ ಪೋಣುಸಿ ಹೊಲದೆಲ್ಲ ಎರಡು ಕಣ್ಣರೆಪ್ಪಿ, ಇದ್ದು ಸತ್ತಂಗ ಮಾಡಿದಿ ಗೆಳತಿ ಮರೆತು ಮದುವಿಗೊಪ್ಪಿ, ನನ್ನ ಮರೆತು ಮದುವಿಗೊಪ್ಪಿ.
ಕೌದಿ ಹೊಲಿಯವ್ರು ಬಂದಾರ್ರಿ.
ಹಾ, ಹೊಲದ ಹೊಲದ ಇಟ್ಟಾರ ಈಗ.
ಡಬ್ಬುಣಲಿ ಹೊಲಿತೇವ್ರಿ ನೋಡಿ, ಡಬ್ಬುಣಲಿ.
ತುಮ್ಸೆ ಮಿಲ್ನಾ ಬಾತಿ ಕರ್ನಾ ಬಡಾ ಅಚ್ಚಾ ಲಗ್ತಾ ಹೇ, ತುಮ್ಸೆ ಮಿಲ್ನಾ ಬಾತೆ ಕರ್ನಾ ಬಡಾ ಅಚ್ಚಾ ಲಗ್ತಾ है, क्या ये है, क्यों ये है, क्या खबर, हाँ मगर जो भी बड़ा अच्छा लगता है, बड़ा अच्छा लगता है।
ಬಿಳಿ ಬಿಳಿ ಹಣ್ಣಿನ ಮೇಲೆ ಕೆಂಪ ಕೆಂಪ ಟಿಕ್ಕಳಿ, ಬಿಳಿ ಬಿಳಿ ಹಣ್ಣಿನ ಮೇಲೆ ಕೆಂಪ ಕೆಂಪ ಟಿಕ್ಕಳಿ,
ಓಹೋ ಓಹೋ
ನಮ್ಮೂರ ಓಕಳಿ ಹಣಮಂದೇವರ ಪೋಕಳಿ, ಬಿಳಿ ಬಿಳಿ ಹಣ್ಣಿನ ಮೇಲೆ ಕೆಂಪ ಕೆಂಪ ಟಿಕ್ಕಳಿ,
ಹಾ
ಓಹೋ.
ಗೋರೆ ಗೋರೆ ಮುಕ್ಕುಡೆ ಪಿ ಕಾಲ ಕಾಲ ಚಸ್ಮಾ, ಗೋರೆ ಗೋರೆ ಮುಕ್ಕುಡೆ ಪಿ ಕಾಲ ಕಾಲ ಚಸ್ಮಾ, ಹುಡುಗಿ ನೋಡಕ ಬಂದಿದರು ನಮ್ಮೂರ ಓಕಳಿ, ಹನುಮನ್ ದೇವರ ಪೋಕಳಿ, ಗೋರೆ ಗೋರೆ ಮುಕ್ಕುಡೆ ಪಿ ಕಾಲ ಕಾಲ ಚಸ್ಮಾ.
ಮಸ್ತ್ ಬರ್ತಾನಲ್ಲ. ನಿನ್ನ ಮರೆತಂಗ ನಾ ಇರಲಿ, ಮನಸ್ಸಿಲ್ಲದ ಮನೆಯಲ್ಲಿ, ನನ್ನ ಎದೆಯಂಗಳದಲ್ಲಿ ನೀ ಅಳುಕದ ರಂಗೋಲಿ, ಸುರುಗಿಗೆ ನಾನು ಹೆಂಗ್ ಹೋಗಲಿ, ಮದುಮಗಳಾಗಿ ಹೆಂಗಾಗಲಿ, ನಿನ್ನ ಮರೆತ ಹೆಂಗ ನಾ ಇರಲಿ, ಮನಸ್ಸಿಲ್ಲದ ಮನೆಯಲ್ಲಿ, ನನ್ನ ಎದೆಯಂಗಳದಲ್ಲಿ ನೀ ಅಳುಕದ ರಂಗೋಲಿ.
ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನು ಆಗತೈತಿ, ಹಿಂದಿಂದ ಬಂದಾಗ ಮನದಾಗ ಏನೇನು ಆಗತೈತಿ.
ಏನಾತ?
ಹುಲ್ಯಾಳ ಹುಡುಗಿನಿ, ಹುಲ್ಯಾಳ ಹುಡುಗಿನಿ, ಕಡಬಗಾಯಿ ಹುಡುಗನ, ಹುಲ್ಯಾಳ ಹುಡುಗಿನಿ, ಈ ಕಡಬಗಾಯಿ ಹುಡುಗನ, ದೂರ ಮಾಡಿದಿ ನನ್ನ ಮ್ಯಾಗ ದೂರ ಮಾಡಿದಿ ನಮ್ಮೂರ ಜಾತ್ರ್ಯಾಗ.
ಹೌದಾ? ಗುಡಿ ಮೇಲೆ ಗೋಪುರ ಹೊಳದಂಗ, ನೀ ಬಂದ ಎದಿ ಮೇಲೆ ಕೊಣದಂಗ, ಗುಡಿ ಮೇಲೆ ಗೋಪುರ ಹೊಳದಂಗ, ನೀ ಬಂದ ಎದಿ ಮೇಲೆ ಕೊಣದಂಗ, ಭ್ರಮೆಯಾಗತೈತಿ ನೆನಪಾಗತೈತಿ, ಗೊತ್ತಿಲ್ಲದಿರೋ ಊರಿಗೆ ಹೋಗವ ಇನ್ನಲ್ಲ ನಾಳೆಗೆ, ಮಾಡಿದ್ದಿ ದೋ ನಂಬರ ಸಿಕ್ಕೈತಿ ಆಕಿಯ ನಂಬರ, ಮಾಡಿದಿ ದೋ ನಂಬರ ಸಿಕ್ಕೈತಿ ಆಕಿಯ ನಂಬರ.
ಕರಿ ಕಂಬಳಿ ಬುಡಕ ನಿಹಾಸ ಮಾಡೋನು ಟೈಮ್ ಪಾಸ, ಕರಿ ಕಂಬಳಿ ಬುಡಕ ನಿಹಾಸ ಮಾಡೋನು ಟೈಮ್ ಪಾಸ.
ಬಾಡ ಬಾಡ ಬಾಡ. ಏ ಏ ಏ ಏ ಏನ್ರಿ ಇದು? ಇಬ್ರು ತಳಕ್ ಬಿದ್ದ ಹಾವಿನಂಗ ಹಿಂಗ ನಿಂತಿರಲ್ಲ, ಏನ್ ಸಮಾಚಾರ ಅಂತ?
ಏ ಪ್ರಭು ಮತ್ತೆ ಗುಂಡಿ ತೆಳಗಿನ ಗುಡ್ಗಲ್ತ ಯಾನ ಸೌಕರ್ ಮದ್ಯಾಗ ಓಡಾಡಿರತ್ತ, ನಿಮ್ಮ ಅಪ್ಪ್ಯಾನು ಅವನು ಸಂಗಡ ಮದಿ ಮಾಡಿ ಕೊಡ್ತಾನತ್ತ, ತಾರೀಖ ತಗದನತ್ತ. ಹಾ ನಾಟಕ ಮಾಡ್ಲಿದ್ದೀರ ನಾಟಕ?
ಏ ಏ ಹೌದೇನ್ಲೇ ಕುಡ್ಗಡಿ ಸುಳ್ಳ, ಊರಿಗೆಲ್ಲ ಸುಳ್ಳ.
ಇಲ್ಲ ಕೆಂಚು, ಸುಮ್ಮ ಯಾಕೆ ಬಾಯ್ ಬಾಯ್ ಬಡ್ಕೋತಿ?
ಹಾ
ನಿನ್ನ ಸೌಕರ್ ಲಗ್ನದಾಗ ಓಡಿ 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 ಬಂದು ಬ್ಯಾಸರಾಗಿ ಮನ್ಯಾಗ ಆರಾಮ್ ಅನ್ಕೊಂಡಿದ್ನಿ. ಒಂದು ಕನಸು ಬಿದ್ದಿತ್ತು ಚಂದಂದು, ಅದೇ ಕನಸು ಬಂದು ಈ ಮಗನಿಗೆ ಹೇಳತ್ತಿದ ಖರೆ ತಿಳ್ಕೊಂಡು ಬಾಯ್ ಬಾಯ್ ಬಡ್ಕೋತ ನಿತ್ತ ನೋಡ್ ಮಗ.
ಏನಂತ
ಯಪ್ಪ ಉಳಿತಲು ನನ್ನ ಜೀವ, ನಿನ್ನ ನಾವು ನಿನಗೆ ಹಿಂಗೆ ಕನಸು ಬೀಳಿ ಕರೆ ಆಗ್ಬೇಡ್ದು.
ಈಗ ನಿನ್ನ ಮನ್ಸಿಗೆ ಸಮಾಧಾನ ಆಯ್ತೇನಿಲ್ಲ ಕಳ್ಳ?
ಮನಸ್ಸಿಗೆ ಸಮಾಧಾನ ಆಯ್ತು ಹುಡುಗಿ, ಒಂದು ಜಡಿಸಿನೇ ಹೋಗ್ಬಿಡ ನೀ.
ಜಾಡ್ಸೆ ಬಿಡೋಣಲ್ಲ, ಜಾಡ್ಸ
ಹೇಳ ಹುಡುಗಿ ನನ್ನ ನಿನ್ನ ನಡುವ.
ಕರಿತೀನಿ ಬಾರ, ತರುತ್ತೀನಿ ಕಾರ, ಹುಡುಗಿ ಮಾಡೋನು ಆಲ್ ಇಂಡಿಯಾ ಟೂರ.
ಎಲ್ಲದ
ರಗಡ ಮಾಡಿ ರೊಕ್ಕ ಬಂಗಾರ,
ಮಾಡಿದ್ಯಾ?
ಜೀವನ ಮಾಡೋನು ಹೈಫೈಲೆ ಜೋರ. ಕರಿತೀನಿ ಬಾರ, ತರುತ್ತೀನಿ ಕಾರ, ಹುಡುಗಿ ಮಾಡೋನು ಆಲ್ ಇಂಡಿಯಾ ಟೂರ. ಕರಿತೀನಿ ಬಾರ, ತರುತ್ತೀನಿ ಕಾರ, ಹುಡುಗಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ಆಹಾ,
ಹೌದಾ?
ರಾತ್ರಿ ಹಾಕೊಂಡು ತಗೊಂಡಿ ಮುಸುಕ, ಫೋನ ಹಚ್ಚಾಕಿ ನನ್ನ ಕಾಡಕ, ಮಾವ ಅನ್ನ ನೀ ನಕ್ಕ ನಕ್ಕ, ಕೆಂಪು ತಪ್ಪೋದಿನಿ ನನ್ನ ದಿಕ್ಕ. ರಾತ್ರಿ ಹಾಕೊಂಡು ತಗೊಂಡಿ ಮುಸುಕ, ಫೋನ ಹಚ್ಚಾಕಿ ನನ್ನ ಕಾಡಕ, ಮಾವ ಅನ್ನ ನೀ ನಕ್ಕ ನಕ್ಕ, ಕೆಂಪು ತಪ್ಪೋದಿನಿ ನನ್ನ ದಿಕ್ಕ. ಹಿಡಿದಿಲ್ಲ ಬುಕ್ಕ ದುಡಿದರ ಬದುಕ, ನನ್ನ ಬಾಳಿಗೆ ಆಗಿ ಬಾ ಬೆಳಕ. ಹಿಡಿದಿಲ್ಲ ಬುಕ್ಕ ದುಡಿದರ ಬದುಕ, ನನ್ನ ಬಾಳಿಗೆ ಆಗಿ ಬಾ ಬೆಳಕ.
ಯಾರು?
ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲ ಜೋರ. ಲ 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 ಲ.
ಆಯ್ತಲ್ಲ, ನಡ್ರಿ ಹೋಗು ನೀನು. ರೈಟ್ ಬಂಡಿ.
I love you.
Tata.
Bye.
I love you.
O sir, ಅಮೋಗಿಯವರು ಎಲ್ಲೋ ಅಮೋಗಿಯವರು 51 ರೂಪಾಯಿ ಕೊಟ್ಟಿದ್ದಾರೆ. ಆ ಕಲಾ ಮನೆಗೆ ತುಂಬ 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 ಧನ್ಯವಾದಗಳು. ಶರಣು ಕೇರೂರು ಇವ್ರಂದ್ರೆ 50 ರೂಪಾಯಿ ಕೊಟ್ಟಿದ್ದಾರೆ. ಇಷ್ಟೇ ಕೂತ್ ಮಾಡ್ರಿ ಇದು ಇಟ. ಏ ಇಲ್ಲ, ಒರಿಜಿನಲ್ ಐತೆ. ಕೊಟ್ಟಂತ ಮನೆಗೆ ತುಂಬ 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 ಧನ್ಯವಾದಗಳು.
ವಾವ್, ಹೆಂಗ್ ಕಾಣ್ತೀರಿ ಗೊತ್ತನ್ರಿ?
ತ್ರಿಪುಲ ಸುಂದಲಿತ.